ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ಅಮಾವಾಸ್ಯೆ ಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬದ ಹಿಂದಿನ ದಿನ ಯುಗಾದಿ ಅಮಾವಾಸ್ಯೆ ಇರುತ್ತೆ. ತುಂಬ ಶ್ರೇಷ್ಠ ಲಕ್ಷ್ಮಿ ಪೂಜೆ ಮಾಡೋದಕ್ಕೆ. ಈ ವರ್ಷದ ನಮಗೆ ಎಷ್ಟೇ ಕಷ್ಟಗಳಿರಲಿ, ತೊಂದರೆಗಳಿದ್ದರೂ, ನಮ್ಮ ಮನೇಲಿ ಎಷ್ಟೇ ದಾರಿದ್ರ್ಯ ಇದ್ದರೂ ನಿವಾರಣೆ ಆಗಬೇಕು ಅಂದರೆ ಯುಗಾದಿಗಿಂತ ಹಿಂದಿನ ದಿನ ಬರುವಂಥ ಅಮಾವಾಸ್ಯೆಯಲ್ಲಿ ನಾವು ಲಕ್ಷ್ಮಿ ಪೂಜೆ ಮಾಡಬೇಕು. ಏಕೆಂದರೆ ಹಳೆ ವರ್ಷದ ಯಾವುದೇ ಕಷ್ಟಗಳು ನೋವುಗಳಿದ್ದರೂ ದೂರ ಆಗಲಿ ಅಂತ ನಾವು ಲಕ್ಷ್ಮಿ ಪೂಜೆ ಮಾಡಿ ಹೊಸ ವರ್ಷನ ಆಚರಿಸ್ಬೇಕು. ಅದರಿಂದ ಇವತ್ತು ನಾನು ಅಮಾವಾಸ್ಯೆ ಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದೀನಿ. ಯಾರೇ ಆದರೂ ಮಿಸ್ ಮಾಡ್ಕೋಬೇಡಿ, ಅಮಾವಾಸ್ಯೆ ದಿನ ಲಕ್ಷ್ಮಿ ಪೂಜೆ ಮಾಡಿ, ನಮ್ಮದು ಎಷ್ಟೇ ಕಷ್ಟಗಳಿದ್ದರೂ ನಿವಾರಣೆ ಆಗುತ್ತೆ. ಹಾಗೆ ಬನ್ನಿ ನಮ್ಮ ಮನೆಯ ಅಮಾವಾಸ್ಯೆ ಲಕ್ಷ್ಮಿ ಪೂಜೆ ನೋಡ್ಕೊಂಡು ಬರೋಣ. ಹಾಗೆ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಮನೇಲಿ ಯಾವ ರೀತಿ ಅಮಾವಾಸ್ಯೆ ಲಕ್ಷ್ಮಿ ಪೂಜೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಲಕ್ಷ್ಮೀನಾರಾಯಣರ ಪೂಜೆ ಮಾಡೋಣ.
ಕಮಲದ ಮಗದೋಳಿ ಕಮಲದ ಕಣ್ಣೋಳಿ ಕಮಲವ ಕೈಯಲ್ಲಿ ಹಿಡಿದೋಳಿ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳಿ, ಕಮಲಿನಿ ಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮಗದೋಳಿ ಕಮಲದ ಕಣ್ಣೋಳಿ ಕಮಲವ ಕೈಯಲ್ಲಿ ಹಿಡಿದೋಳಿ, ಕಮಲವ ಕೈಯಲ್ಲಿ ಹಿಡಿದೋಳಿ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದಿನಮ್ಮ, ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ನಲಿಯುತ್ತಾ ಕುಣಿಯುತ್ತಾ ಒಲಿದು ಬಾ ನಮ್ಮ ಮನೆಗೆ ಬಾ, ಕಮಲದ ಮಗದೋಳಿ ಕಮಲದ ಕಣ್ಣೋಳಿ ಕಮಲವ ಕೈಯಲ್ಲಿ ಹಿಡಿದೋಳಿ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳಿ, ಕಮಲಿನಿ ಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮಗದೋಳಿ ಕಮಲದ ಕಣ್ಣೋಳಿ ಕಮಲವ ಕೈಯಲ್ಲಿ ಹಿಡಿದೋಳೆ. ಶ್ರೀದೇವಿ ಬಾಮ ಧನಲಕ್ಷ್ಮಿ ಬಾಮ ಮನೆಯನ್ನು ಬೆಳಕಾಗಿ ಮಾಡು, ದಯೆ ತೋರಿ ಬಂದು ಮನದಲ್ಲಿ ನಿಂತು ಸಂತೋಷ ಸೌಭಾಗ್ಯ ನೀಡು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮೀ ಹರಸು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮೀ ಹರಸು. ಕರವನು ಮುಗಿಯುವೆ ಆರತಿ ಈಗ ಬೆಳಗುವೆ. ಕಮಲದ ಮಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರ ಮುಗಿವೆ ಬಾಮ. ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಶ್ರೀಲಕ್ಷ್ಮೀ ವರಲಕ್ಷ್ಮಿ ಕಲ್ಯಾಣ ಲಕ್ಷ್ಮೀ, ಶ್ರೀಲಕ್ಷ್ಮೀ ವರಲಕ್ಷ್ಮಿ ಕಲ್ಯಾಣ ಲಕ್ಷ್ಮೀ, ಶ್ರೀ ಹರಿಯ ಹೃದಯ ನಿವಾಸಿನಿ ಬೆಳಗುವೆ ಆರತಿಯ ದೇವಿ, ಬೆಳಗುವೆ ಆರತಿಯ. ಶ್ರೀಲಕ್ಷ್ಮೀ ವರಲಕ್ಷ್ಮಿ ಕಲ್ಯಾಣ ಲಕ್ಷ್ಮೀ, ಶ್ರೀಲಕ್ಷ್ಮೀ ವರಲಕ್ಷ್ಮಿ ಕಲ್ಯಾಣ ಲಕ್ಷ್ಮೀ, ಶ್ರೀ ಹರಿಯ ಹೃದಯ ನಿವಾಸಿನಿ ಬೆಳಗುವೆ ಆರತಿಯ ದೇವಿ, ಬೆಳಗುವೆ ಆರತಿಯ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.